ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ರಾಜೇಶ್ವರಿ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಮಾಡ್ತಿದ್ದೀನಿ. ಇವತ್ತಿನ ವ್ಲಾಗ್ ಏನು ಮಾಡ್ತಿದ್ದೀನಿ ಅಂತ ಆಲ್ರೆಡಿ ಗೊತ್ತಾಗಿದೆ ನಿಮಗೆ. ನಾವು ಪ್ರತಿನಿತ್ಯ ಬಳಸುವಂಥ ನೀರು ಏನಾಗಿರುತ್ತೆ, ತುಂಬ ಹಾರ್ಡ್ ಆಗಿರುತ್ತೆ. ಅದರಿಂದ ಏನಾಗ್ತಿರುತ್ತೆ, ಸಿಂಕ್ ಸುತ್ತಮುತ್ತ ಆಗಿರ್ಬೋದು, ಈ ಥರ ಟೈಲ್ಸ್ ಮೇಲೆಲ್ಲ ಈ ಥರ ವೈಟ್ ವೈಟ್ ಪ್ಯಾಚಸ್ ಆಗಿರುತ್ತೆ, ಉಪ್ಪು ನೀರಿರುತ್ತೆ ಅಥವಾ ತುಂಬ hard water ಇರೋದ್ರಿಂದ ಈ ಥರ ಆಗ್ತಿರುತ್ತೆ. ನಾವು ಏನೇ ಯೂಸ್ ಮಾಡಿದ್ರು, ಎಷ್ಟೇ ಕ್ಲೀನಾಗಿ ವಾಶ್ ಮಾಡಿದ್ರು ಕೆಲವೊಂದ್ಸಲ ರಿಮೂವ್ ಆಗ್ತಿರಲ್ಲ. ಹಾಗಾಗಿ ನಾನು ತುಂಬ ಅಂದರೆ ತುಂಬ ಈಸಿಯಾಗಿ ಯಾವ ಥರ ಇದನ್ನು ರಿಮೂವ್ ಮಾಡ್ಕೋಬೋದು ಅಂತ ಈ ವ್ಲಾಗಲ್ಲಿ ತೋರಿಸ್ತೀನಿ. ಈ ವ್ಲಾಗ್ನ ಕೊನೆ ತನಕ ನೋಡಿ, ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ನೋಡ್ಬೋದು, ನಾನು ಇದಕ್ಕೆ ಒಂದು ನಿಂಬೆಹಣ್ಣನ್ನ ತೊಗೊಂಡಿದ್ದೀನಿ. ನಿಂಬೆಹಣ್ಣನ್ನು ತಗೊಂಡು ಎಲ್ಲೆಲ್ಲಿ ವೈಟ್ ಪ್ಯಾಚಸ್ ಅಥವಾ ಈ ಹಾರ್ಡ್ ವಾಟರಿಂದ ಈ ಥರ ಬಿಳಿ ಕಲೆಗಳು ಯಾವ ಥರ ಎಲ್ಲೆಲ್ಲಿ ಇದೆಯಲ್ಲ ಅದ್ರ ಮೇಲೆಲ್ಲ ನೀಟಾಗಿ ಇದನ್ನು ಹಾಕ್ಕೋಬೇಕಾಗತ್ತೆ. ನಿಂಬೆಹಣ್ಣಲ್ಲಿ ಸಿಟ್ರಿಕ್ ಆ್ಯಸಿಡ್ ಇರೋದ್ರಿಂದ ಈ ಥರ ವೈಟ್ ಪ್ಯಾಚಸ್ ಆಗಿರ್ಬೋದು, ಹಾರ್ಡ್ ವಾಟ್ರಿಂದ ಈ ಥರ ಏನಾದರೂ ಕಲೆಗಳಾಗಿದ್ದರೆ ಬೇಗ ಅಂದರೆ ಬೇಗ ರಿಮೂವ್ ಮಾಡೋಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಹಾಗಾಗಿ ಇದನ್ನು ನಾವು ಮಾರ್ಕೆಟಿಂದ ತರಬೇಕು ಅನ್ನೋದು, ಇಮಿಡಿಯೇಟಾಗಿ ತರಬೇಕು ಅನ್ನೋದು ಏನಿರಲ್ಲ, ಆಲ್ಮೋಸ್ಟ್ ಎಲ್ಲರ ಮನೇಲೂ ಇರುತ್ತಲ್ಲ. ಹಾಗಾಗಿ ಇದು ಕೂಡ ತುಂಬ ಈಸಿ. ನೋಡ್ಬೋದು, ಈ ಥರ ಜ್ಯೂಸ್ನ ಎಲ್ಲ ಎಲ್ಲೆಲ್ಲಿ ವೈಟ್ ಪ್ಯಾಚಸ್ ಥರ ಆಗಿದೆಯಲ್ಲ ಅಲ್ಲೆಲ್ಲ ಜ್ಯೂಸ್ನ ಹಿಂಡ್ಬಿಟ್ಟು ಅದ್ರ ಸಿಪ್ಪೆ ಇರುತ್ತಲ್ಲ ಅದರಿಂದನೇ ನಾವು ಈ ಥರ ನೀಟಾಗಿ ಸ್ಕ್ರಬ್ ಮಾಡೋದ್ರಿಂದ ತುಂಬ ಅಂದರೆ ತುಂಬ ಬೇಗ ಕ್ಲೀನ್ ಆಗುತ್ತೆ. ನೋಡ್ತಿರ್ಬೋದು ನೀವು ಎಷ್ಟು ಬೇಗ ರಿಮೂವ್ ಆಗ್ತಿದೆ. ನಾನು ಯಾವುದೇ ರೀತಿಯಾದಂಥ ಆರ್ಟಿಫಿಷಿಯಲ್ ಕೆಮಿಕಲ್ನ ಬಳಸದೆ ಯಾವ ಥರ ಕ್ಲೀನ್ ಮಾಡ್ಕೊಳ್ಳೋದು ಅಂತ ತೋರಿಸ್ತಿದ್ದೀನಿ. ನೋಡ್ತಿರ್ಬೋದು, ಆವಾಗಲೇ ನಾವು ಹಾಕೋಕ್ಕಿಂತ ಮುಂಚೆ, ಅಂದರೆ ಈ ಲೆಮನ್ ಜ್ಯೂಸ್ನ ಹಾಕೋಕ್ಕಿಂತ ಮುಂಚೆ ಯಾವ ಥರ ಡಾರ್ಕ್ ಆಗಿ ವೈಟ್ ಪ್ಯಾಚಸ್ ಇತ್ತು. ಇವಾಗ ರಿಮೂವ್ ಒಂದು ನೀವು 5 ನಿಮಿಷ ಬಿಡಬೇಕಾಗತ್ತೆ. ಈ ಥರ ಜ್ಯೂಸ್ನ ಹಿಂಡಾದ್ಮೇಲೆ ಒಂದು 5 ನಿಮಿಷ ಹಾಗೆ ಬಿಟ್ಟು ನೋಡಿ, ಅದೇ ಏನು ನಾವು ಸಿಪ್ಪೆನ ಎಸೆಯೋ ಅವಶ್ಯಕತೆಯೇ ಇಲ್ಲ. ಏನು ನಿಂಬೆಹಣ್ಣು ಜ್ಯೂಸ್ನ ತೆಗೆದುಬಿಟ್ಟು ಸಿಪ್ಪೆ ಇರುತ್ತಲ್ಲ ಅದರಿಂದಾನೇ ನೀಟಾಗಿ ಈ ಥರ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ನೀವೇ ನೋಡ್ತಿರ್ಬೋದು ಎಷ್ಟು ಬೇಗ ಪ್ಯಾಚಸ್ ಹೋಗ್ತಿದೆ ಅಥವಾ ಈ ಥರ ಡಾರ್ಕ್ ಕಲೆಗಳು, ಉಪ್ಪು ನೀರಿನ ಕಲೆಗಳು ಯಾವ ಥರ ಹೋಗ್ತಿದೆ ಅಂತ ನೀವೇ ನೋಡ್ಬೋದು. ನೀವು ಸಿಂಕ್ ಹತ್ರ ಅಂತಾನೇ ಇಲ್ಲ, ಎಲ್ಲೆಲ್ಲಿ ವೈಟ್ ಪ್ಯಾಚಸ್ ಅಥವಾ ಈ ಥರ ಹಾರ್ಡ್ ವಾಟರಿಂದ ಯಾವ ಥರ ಬಿಳಿ ಕಲೆಗಳಾಗಿರ್ಬೋದು, ಈ ಥರ ಎಲ್ಲೆಲ್ಲಿ ಆಗಿದೆ ನೋಡಿ ಅಲ್ಲಲ್ಲೂ ಕೂಡ ಇದನ್ನೇ ಯೂಸ್ ಮಾಡಿದ್ರೆ ನೀವು ಖಂಡಿತವಾಗ್ಲೂ ರಿಮೂವ್ ಆಗೋಕ್ಕೆ ತುಂಬ ಅಂದರೆ ತುಂಬ ಹೆಲ್ಪ್ ಆಗುತ್ತೆ. ನೋಡಿ, ಈ ಥರ ನೀವು ನೀಟಾಗಿ ಕ್ಲೀನಾಗಿ ಸ್ಕ್ರಬ್ ಮಾಡಿದ ತಕ್ಷಣ ನಾವು ಅಡುಗೆಗೆ ಬಳಸ್ತೀವಲ್ಲ ಆ ಸೋಡಾ ಪೌಡ್ರನ್ನ ಮತ್ತೆ ಅದಕ್ಕೆ ಎಲ್ಲೆಲ್ಲಿ ವೈಟ್ ಪ್ಯಾಚಸ್ ಆಗಿರುತ್ತೆ, ನಾವು ಎಲ್ಲಿ ಸ್ಕ್ರಬ್ ಮಾಡಿರ್ತೀವಲ್ಲ ಮತ್ತೆ ಹಾಕೋದ್ರಿಂದ ಇದು ಕೂಡ ಒಂದು ಸ್ವಲ್ಪ ಆ್ಯಸಿಡ್ ಥರನೇ ವರ್ಕ್ ಮಾಡುತ್ತೆ ಅಂದರೆ ತಪ್ಪಾಗಲ್ಲ. ಲೆಮನ್ ಜೊತೆ ಇದು ಕೂಡ ಇಂಟರ್ಯಾಕ್ಟ್ ಮಾಡಿ ಅಥವಾ ಏನು ಆ್ಯಕ್ಟಿವ್ ಆಗುತ್ತೆ. ಹಾಗಾಗಿ ಇದರಿಂದನೂ ಕೂಡ ಬೇಗ ಅಂದರೆ ಬೇಗ ಸ್ಟೇನ್ ಎಲ್ಲ ಹೋಗೋ ಚಾನ್ಸಸ್ ತುಂಬ ಇರುತ್ತೆ. ಆದಷ್ಟು ನಾನು ಮನೆಯಲ್ಲೇ ಇರುವಂಥ ಪದಾರ್ಥಗಳನ್ನು ಬಳಸ್ಕೊಂಡು ನಿಮಗೆ ತೋರಿಸ್ತೀನಿ. ಅತಿ ಈಸಿಯಾಗಿ ಬಹಳಷ್ಟು ಟಿಪ್ಸ್ನ ಶೇರ್ ಮಾಡ್ಕೊಂಡಿದ್ದೀನಿ. ಈ ಟಿಪ್ಸ್ ನಿಮ್ಗೇನಾದರೂ ಹೆಲ್ಪ್ಫುಲ್ ಅನಿಸಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ನಿಮ್ಮ ಒಂದೊಂದು ಸಬ್ಸ್ಕ್ರಿಪ್ಷನ್ ಕೂಡ ನನಗೆ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗಾಗಿ ಆದಷ್ಟು ನನ್ನ ಚಾನಲ್ನ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇದ್ರ ಜೊತೆಗೆ ನಾನು ಬಹಳಷ್ಟು ವ್ಲಾಗ್ನ ಅಪ್ಲೋಡ್ ಮಾಡಿದ್ದೀನಿ, ಖಂಡಿತವಾಗ್ಲೂ ಒಂದ್ಸಲ ಟೈಮ್ ಇದ್ದರೆ ಚೆಕ್ ಮಾಡಿ ನೋಡಿ. ನೋಡ್ತಿದ್ದೀರಾ ಎಷ್ಟು ವೈಟ್ ಪ್ಯಾಚಸ್ ಇತ್ತು. ನಾನು ಏನೂ ಯೂಸ್ ಮಾಡಿಲ್ಲ, ನಿಂಬೆಹಣ್ಣಿನ ಜ್ಯೂಸು ಮತ್ತು ಅಡುಗೆಗೆ ಬಳಸುವಂಥ ಸೋಡಾನ ಅಷ್ಟೇ ಬಳಸಿರೋದು. ನೋಡಿ ಎಷ್ಟು ಬೇಗ ರಿಮೂವ್ ಆಯಿತು ಅಂದರೆ ನೀವು ಕೂಡ ಚೆಕ್ ಮಾಡ್ಬೋದು. ಇದು ಏನು ಜಾಸ್ತಿ ಪದಾರ್ಥಗಳಾಗಿರ್ಬೋದು, ಹೊರಗಡೆಯಿಂದ ತೊಗೊಂಡು ಬರೋಂಥದ್ದು ಏನಿಲ್ಲ. ಒಂದ್ಸಲ ಚೆಕ್ ಮಾಡಿ ನೋಡಿ, ಖಂಡಿತವಾಗ್ಲೂ ವರ್ಕ್ ಆಗತ್ತೆ. ಬೇರೆ ಪ್ರಾಡಕ್ಟ್ಸ್ನ ಯೂಸ್ ಮಾಡೋ ಮನಸ್ಸೇ ಬರಲ್ಲ. ಈಸಿಯಾಗಿ ನೋಡ್ಬೋದು ಯಾವ ಥರ ರಿಮೂವ್ ಮಾಡಿದ್ದೀನಿ ಸ್ಟೇನ್ನ ಅಂತ. ಇವಾಗ ಆ ಥರ ಎಲ್ಲ ಸ್ಕ್ರಬ್ ಮಾಡಾದ್ಮೇಲೆ ನೀರಿಂದ ನೀವು ನೀಟಾಗಿ ಈ ಥರ ವಾಶ್ ಮಾಡ್ಕೋಬೇಕಾಗುತ್ತೆ. ನೋಡ್ತಿದ್ದೀರಾ ಆವಾಗಲೇ ಎಷ್ಟು ಸ್ಟೇನ್ ಇತ್ತು, ಪ್ಯಾಚಸ್ ಎಲ್ಲ ಇತ್ತು, ಇವಾಗ ಯಾವ ಥರ ಆಗಿದೆ ಅಂತ ನೀವೇ ನೋಡ್ತಿದ್ದೀರಾ, ನೋಡ್ಬೋದು. ಹಾಗೆ ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಆವಾಗಲೇ ಹೇಳ್ದಂಗೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇದೇ ಥರ ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ಇದ್ರ ಜೊತೆ ಬಹಳಷ್ಟು ವ್ಲಾಗ್ನ ಅಪ್ಲೋಡ್ ಮಾಡಿದ್ದೀನಿ. ಹಾಗೆ ಇದ್ರ ಜೊತೆ ಬೇರೆ ಯಾವುದಾದ್ರೂ ವ್ಲಾಗ್ ಬೇಕು ಅಂದರೆ ಖಂಡಿತವಾಗ್ಲೂ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಆದಷ್ಟು ನಾನು ಅದೇ ಥರ ವ್ಲಾಗ್ನ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಈ ವ್ಲಾಗ್ನ ಇಲ್ಲಿ ತನಕ ನೋಡಿದ್ದಕ್ಕೆ thank you for watching.